ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಇವತ್ತು ನಾವು ಎಲ್ಲಪ್ಪ ಇದ್ದೀವಿ ಅಂದರೆ ಕಂಚಿ ಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ, ಅಂದರೆ ಚಿಕ್ಕಪೇಟೆಯಲ್ಲಿರುವಂಥ ನನ್ನ ನಿಮ್ಮ ಎಲ್ಲರ ಫೇವ್ರೇಟ್ ಕಂಚಿ ಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿದ್ದೀವಿ. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಈ ಸತಿ ಬಂದ್ಬಿಟ್ಟು ನಾನು ನಿಮಗೆ ತೋರ್ಸಾ ಬಂದಿದ್ದೀನಿ. ಬರೀ 250 ರೂಪಾಯಿಂದ ಬಿಲೋ 1000, 1000 ರೂಪಾಯಿ ಒಳಗಡೆ ಎಂತೆಂಥ ಸೀರೆಗಳು ಅಂತಂದ್ಬಿಟ್ಟು ಎಲ್ಲರೂ ನೋಡಿ ಖುಷಿ ಪಡುವಂಥ ಸೀರೆಗಳೆಲ್ಲ ಬಂದ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಅವೈಲೇಬಲ್ ಇದೆ. ಈ ಅಂಗಡಿಯ ವಿಶೇಷತೆ ಏನಪ್ಪಾ ಅಂದರೆ ಸಿಂಗಲ್ ಪೀಸ್ ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ. ಎಸ್, ನೀವು ಎರಡು ಮೀ ರೈಟ್. ನಿಮ್ಗೇನಾದರೂ ಒಂದೇ ಒಂದು ಸೀರೆ ಬೇಕು ಅಂದರೂ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಬೋದು. ಅಥವಾ ಬಲ್ಕ್ ಆಗಬೇಕು, ಗಿಫ್ಟಿಂಗ್ ಪರ್ಪೋಸಿಗೆ ಬೇಕು, ಮದುವೆಗೆ ಬೇಕು, ಅಥವಾ ಗೃಹ ಪ್ರವೇಶಕ್ಕೆ ಬೇಕು, ಇದೆಲ್ಲನೂ ಅಲ್ಲ, ರೀಸೆಲ್ಲರ್ಸ್ ನಾವು ವ್ಯಾಪಾರಕ್ಕೆ ಬೇಕು ಅಂದರೂ ಕೂಡ ನೀವು ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಬೋದು. ಮಿನಿಮಮ್ 5 ಸೀರೆ ಪರ್ಚೇಸ್ ಮಾಡ್ಕೊಂಡ್ರೆ ಅಂದರೆ ನಿಮಗೆ ಇನ್ಸ್ಟೆಂಟ್ ಆಗಿ ಒಂದೊಂದು ಸೀರೆ ಮೇಲೂ 10-10% ಡಿಸ್ಕೌಂಟ್ ಕೂಡ ಅವೈಲೇಬಲ್ ಇದೆ. ಸೂಪರ್ ಅಲ್ಲ? ಎಸ್, ಈ ಆಫರ್ ಬಂದ್ಬಿಟ್ಟು ತುಂಬಾ ಸೂಪರ್ ಆಗಿರುವಂಥ ಆಫರು. ಯಾರಿಗಾದ್ರೂ ಬೇಕು ಅಂದರೆ ಮಿಕ್ಸ್ ಮ್ಯಾಚ್ ಮಾಡಿ, ನಿಮ್ಗೆ ಯಾವ್ಯಾವ ಸೀರೆ ಇಷ್ಟ ಆಗುತ್ತೋ ಯಾರು ಬೇಕಾದ್ರೂ ಎಷ್ಟು ಸೀರೆ ಬೇಕಾದ್ರೂ ತೊಗೋಬೋದು. ಗ್ಯಾಂಗ್ ಆಗಿ ಬಂದು ಬಲ್ಕ ಕೂಡ ತೊಗೊಳ್ಳಿ. ಸೊ ವಿಡಿಯೋನ ಫುಲ್ ಆಗಿ ನೋಡಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಈ ಡಿಸೈನಲ್ಲಿ ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಳಿ ಸರ್.
ನಮ್ಮ ವೀಕ್ಷಕರಿಗೆ ಈಗ ಬರ್ತಾ ಇರ್ತಕ್ಕಂತಹ ಸಂಕ್ರಾಂತಿ ಹಬ್ಬ ಹಾಗೂ ಕ್ರಿಸ್ಮಸ್ ಅಂಡ್ ಹ್ಯಾಪಿ ನ್ಯೂ ಇಯರ್ಗೆ ಅಡ್ವಾನ್ಸ್ ಆಗಿ ನಾನು ಶುಭಾಶಯಗಳನ್ನ ಹೇಳ್ತಾ ನನ್ನ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೂ ಮುಂಚೆ ನಾನು ರೆಗ್ಯುಲರ್ ಹೇಳ್ತಾರೆ, ಇವತ್ತು ಕೂಡ ನಾನು ನಿಮ್ಗೆ ಹೇಳ್ತೀನಿ, ದಯವಿಟ್ಟು ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ನಿಮ್ಗೆ ಕನ್ಫ್ಯೂಷನ್ ಮಾಡ್ತಾರೆ. ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನಮ್ಮಲ್ಲಿ ನಿಮಗೆ ಸ್ಟಾರ್ಟಿಂಗ್ 250ಯಿಂದ ಸ್ಟಾರ್ಟ್ ಆದ್ರೆ ಅಪ್ ಟು ₹40,000 ಎಲ್ಲಾ ವಿಧವಾದ ಸಾರೀಸ್, ಅಂದ್ರೆ ಗಿಫ್ಟಿಂಗ್ ಪರ್ಪಸ್ ಹಿಡಿದು up to ending reception wearable bridal ಸಾರಿವರೆಗೂ ನಮ್ಮ ಹತ್ರ ಎಲ್ಲಾ ಸೆಲೆಕ್ಷನ್ ಸಿಕ್ಕತ್ತೆ. ಜೊತೆಗೆ ಏನಂತ ಹೇಳಿದ್ರೆ 250ಯಿಂದ ಸ್ಟಾರ್ಟ್ ಅಂತ ನಾನು ಹೇಳ್ತೀನಲ್ಲ ಪ್ರೈಸ್ ನಿಮ್ಗೆ, ಅದು ಆಕ್ಚುಲಿ ನಮ್ಗೆ ನಿಮಗೆ ಮೆನ್ಷನ್ ಮಾಡೋದು 250ಯಿಂದ ಸ್ಟಾರ್ಟ್ ಅಂತ.
ಹೌದು.
250ಯಿಂದ ರೇಷ್ಮೆ ಸೀರೆ ಸಿಗತ್ತೆ ಅಂತಲ್ಲ, ₹250 ಸ್ಟಾರ್ಟ್ ಆಗತ್ತೆ ನಮ್ಮ ಹತ್ರ ಸಾರಿ ಅಂತ ನಾವು ನಿಮಗೆ ಮೆನ್ಷನ್ ಮಾಡ್ತೀವಿ. ಜೊತೆಗೆ ಇನ್ನೊಂದು ಹೇಳಿದ್ರೆ ನಮ್ಮ ಹತ್ರ ಸಿಂಥೆಟಿಕ್ ಸಾರಿ ಸಿಕ್ಕಲ್ಲ, ಸಿಂಥೆಟಿಕ್ ಸಾರೀಸ್ ನಾವ್ ಇಡಲ್ಲ.
ಓಕೆ,
ಹಾಗಾಗಿ ನಮ್ಮ ಹತ್ರ ಬಂದು ಎಲ್ಲ ಲೆನಿನ್ ಟೈಪು ಬಾರ್ಡರ್ ಸ್ಟೈಲ್ ಜಾಸ್ತಿ ಸಿಕ್ಕತ್ತೆ. ಜೊತೆಗೆ ಇನ್ನೊಂದು ನಿಮಗೆ ಸೆಲೆಕ್ಷನ್ಸ್ ಕೂಡ ಅಷ್ಟೇ ಅದ್ದೂರಿಯಾಗಿ ಕೊಡ್ತೀನಿ. ನೀವು ಖುಷಿ ಆಗೋ ಥರ ಐಟಮ್ ಕೊಡ್ತೀನಿ.
ಸೂಪರ್ ಸರ್.
ಇವತ್ತಿನವರೆಗೂ ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನು ಮುಂದಕ್ಕೂ ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ಸ್ಟಾರ್ಟ್ ಮಾಡ್ತೀನಿ, ನೋಡ್ತಾ ಬನ್ನಿ.
Sure sir. Sir
madam ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ 250ಯಿಂದ ಅಪ್ ಟು ಒಂದು ₹1000 ವರೆಗೂ ಏನೇನು ವೆರೈಟೀಸ್ ಬರುತ್ತೆ, ಗಿಫ್ಟೆಡ್ ಐಟಮ್ಸ್, ಗಿಫ್ಟ್ ಕೊಡ್ಲಿಕ್ಕೆ ಯಾವ ತರ ವೆರೈಟೀಸ್ ಇದೆ ಅನ್ನೋದನ್ನ ನಾನು ತೋರಿಸ್ತಾ ಬರ್ತೀನಿ.
ಹಾಂ, ಓಕೆ,
ಈಗ ನಾನು ನಿಮಗೆ ಸ್ಟಾರ್ಟಿಂಗ್ ತೋರಿಸ್ತಾ ಇದ್ದೀನಿ ₹250 ಅಲ್ಲಿ ಒಂದು ಲೆನಿನ್ ಪ್ರಿಂಟ್ ಸಾರಿ, ಬಹಳ ಚೆನ್ನಾಗಿದೆ, ಎಕ್ಸ್ಕ್ಲೂಸಿವ್ ಆಗಿದೆ, ಉಟ್ಟೆ ಅಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ.
ಸೂಪರ್ ಸರ್.
ಬಟ್ ಎವ್ರಿ ವಿಡಿಯೋದಲ್ಲಿ ನಾನು ಎವ್ರಿ ಡೇ ಕೂಡ ನಾನು ನಿಮಗೆ ತೋರಿಸ್ತಾ ಇರ್ತೀನಿ. ಬಟ್ ಏನಂದ್ರೆ ಎವ್ರಿ ಡೇ ತೋರ್ಸೋನು ಕೂಡ ಎವ್ರಿ ಡೇ ನಿಮ್ಗೆ ಡಿಫ್ರೆಂಟ್ ಐಟಮ್ ಕೊಡ್ತೀನಿ ಹೊರತು ಯಾವುದೇ ಕಾರಣಕ್ಕೂ ಸೇಮ್ ಐಟಮ್ ಕೊಡಲ್ಲ.
ಹಾಂ,
ಜೊತೆಗೆ ಇನ್ನೂ ಒಂದೇನಂದ್ರೆ ನೀವು ನನ್ನ ಮೇಲೆ ಟ್ರಸ್ಟ್ ಇಟ್ಟು ಬರ್ತಾ ಇದ್ರ, ಆ ಟ್ರಸ್ಟ್ ನಾನು ನಿಮ್ಗೆ ಹತ್ರ ಉಳಿಸ್ಕೊಂಡಿದ್ದೀನಿ ಅಂತ ನಾನು ಅನ್ಕೊಂಡಿದ್ದೀನಿ. ನೋಡ್ತಾ ಬನ್ನಿ, ₹250 ಅಲ್ಲಿ ಸಾರಿ
ಎಸ್, ಸೊ ಫ್ರೆಂಡ್ಸ್, ನಾವಿದ್ದೀವಿ ನಮ್ಮ ಕಂಚಿ ಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ. ಬ್ಯೂಟಿಫುಲ್ ಆಗಿರುವಂಥ 250 ಸ್ಯಾರೀಸ್ಗಳೆಲ್ಲ ನೋಡ್ತಾ ಇದೀವಿ. ಇದು ಬಂದ್ಬಿಟ್ಟು ಕಾಟನ್ ಲಿನಿನ್ ಸೀರೆಗಳಾಗಿರ್ತವೆ. ವಿತ್ ಬ್ಲೌಸು ಕೂಡ ಬರುತ್ತೆ. ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ತುಂಬಾನೇ ಡಿಫ್ರೆಂಟ್ ಆಗಿದೆ. ಗಿಫ್ಟಿಂಗ್ ಪರ್ಪಸ್ಗೆ ಯಾವ್ದು ಬೇಕಾದ್ರೂ ನಿಮ್ಮ ಓನ್ ಯೂಸ್ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೊಬೋದು. ಮೇಯ್ನ್ ಹೇಳಬೇಕು ಅಂದ್ರೆ ಈ ಪ್ರೈಸ್ಗೆ ಈ ಸ್ಯಾರಿ ಡೆಫಿನೆಟ್ಲಿ ವರ್ತ್ ಅನ್ಸುತ್ತೆ. ಸೊ that ನಾನು ನಿಮಗೂ ಇದನ್ನ ಈ ಸ್ಯಾರಿನ ಸಜೆಸ್ಟ್ ಮಾಡ್ತೀನಿ. ಸಿಂಗಲ್ ಪೀಸ್ ಬೇಕಾ ಸಿಂಗಲ್ ಪೀಸು, ಬಲ್ಕ್ ಆಗಬೇಕಾ ಬಲ್ಕ್ ಆಗಿ, ಎಷ್ಟು ಪೀಸ್ ಬೇಕೋ ಎಷ್ಟು ಡಿಸೈನ್ಸ್ ಬೇಕೋ ಯಾರು ಬೇಕಾದ್ರೂ ಬಂದು ಧಾರಾಳವಾಗಿ ಪರ್ಚೇಸ್ ಮಾಡ್ಕೊಬೋದು.
ಮೇಡಮ್, ಈಗ ನೆಕ್ಸ್ಟ್ ನಾನ್ ನಿಮಗೆ ತೋರಿಸಿದ್ರೆ ₹370. ಈಗ ಬಿಫೋರ್ ನಿಮಗೆ 250 ಒಂದು ಸಾರಿ ತೋರಿಸ್ತೇನೆ ನೋಡಿ. ಸೇಮ್ ಅದರಲ್ಲೇ ಇದು ಬಂದ್ಬಿಟ್ಟು ₹370. ಬಟ್ ಏನಂದ್ರೆ ಇದು ಬಂದು ಡೋಲಾ ಸಿಲ್ಕ್ ಅಂತ.
ಎಸ್.
ಡೋಲಾ ಸಿಲ್ಕ್ ಅಂತ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಫೀಲ್ ಮಾಡಿ. ಕ್ಲಾತ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಚೂರು ನಿಮ್ಗೆ ಶ್ರಿಂಕ್ ಆಗೋದಾಗ್ಲಿ, ಕಲರ್ ಫೇಡ್ ಆಗೋದಾಗ್ಲಿ, ಯಾವುದೇ ರೀತಿಯ ಸಮಸ್ಯೆ ಬರಲ್ಲ. ನಾನು ₹250 ಸೀರೆ ಕೂಡ ನಿಮಗೆ ಗ್ಯಾರಂಟಿ ಕೊಡ್ತಾ ಇದೀನಿ. ಕಲರ್ ಹೋದ್ರೆ ವಾಪಸ್ ಕೊಡಿ ನನಗೆ, ರಿಟರ್ನ್ ತಗೊಳ್ತೀನಿ ಅಂತ ಕೂಡ ಹೇಳ್ತಾ ಇದೀನಿ. ಬಟ್ ಸುಮ್ನೆ ಬಾಯಿ ಮಾತು ಕೇಳ್ತಿಲ್ಲ. ಖಂಡಿತವಾಗಿ ನಾನು ಹೇಳಿದ ಪ್ರಕಾರ ನಡ್ಕೊಳ್ತೀನಿ. ನೋಡಿ.
ಸೊ ಫ್ರೆಂಡ್ಸ್,
ಯಾಕಂತಾರೆ ಇವಾಗ ನಾವು ಎಲ್ರದ್ದು ಮನಸ್ಸನ್ನ ಮೆಚ್ಚಿಸಕ್ ಆಗಲ್ಲ. ಕೆಲವರು ಯೋ ಇವನೇನೋ ಹೇಳ್ಬೋದು ಅಂತ ಅನ್ಕೋಬಹುದು. ಒಬ್ಬೊಬ್ರದ್ದು ಒಂದೊಂಥರ ಈ ಮೆಂಟಾಲಿಟಿ ಇರುತ್ತೆ. ಹಾಗಾಗಿ ಬಟ್ ನಾನಂತೂ ಹೇಳ್ತಾ ಇದೀನಿ, 100% quality guarantee, guarantee, guarantee. Colour ಹೋದ್ರೂ ಕೂಡ ರಿಟರ್ನ್ ತಗೊಳ್ತೀನಿ. ನೋಡಿ.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ. It's Dola silk ಆಗಿರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಪ್ಯಾಟರ್ನ್ಸ್ಗಳೆಲ್ಲ ಇಲ್ಲೇ ಅವೈಲೇಬಲ್ ಇದೆ. ಸೊ ನಿಮಗೆ ಏನಾದರೂ ಲೈಕ್ ಗಿಫ್ಟಿಂಗ್ ಪರ್ಪಸ್ಗೋ ಅಥವಾ ನೀವೇನಾದರೂ ಕಾಲೇಜ್ ಗೋಯಿಂಗ್ ಲೆಕ್ಚರರ್ಸ್ ಆಗಿದ್ರಿ ಅಂದರೆ, ಟೀಚರ್ಸ್ ಆಗಿದ್ರಿ ಅಂದರೆ, ಬ್ಯಾಂಕ್ ಸ್ಟಾಫ್ಸ್ ಆಗಿದ್ರಿ ಅಂದ್ರೆ ಕೂಡ ನೀವು ಈ ಥರ ಸೀರೆಗಳನ್ನ ಖರೀದಿ ಮಾಡ್ಕೊಂಡು ಪರ್ಚೇಸ್ ಮಾಡ್ಕೊಂಡು ಇಟ್ಕೋಬೋದು. ಬ್ಯೂಟಿಫುಲ್ ಆಗಿದೆ, ತುಂಬಾ ಸಖತ್ತಾಗಿ ಮಾಡಿದ್ದಾರೆ. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ರಿಂಟ್ ಆಗಿರುತ್ತೆ. ಕೆಳಗಡೆ ಬಾರ್ಡ್ರ್ ಬಂದ್ಬಿಟ್ಟು ಝರಿ ಬಾರ್ಡ್ರ್ ಕೊಟ್ಟಿರ್ತಾರೆ. ಓಕೆನಾ? ಸೊ ಈ ಸ್ಯಾರಿಗಳು ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಬೆಲೆ ಬಂದು ₹370.
ಪ್ರೈಸ್ ಬಂದ್ಬಿಟ್ಟು ₹370. ಎಲ್ಲದ್ರ ಪ್ರೈಸ್ ಕೂಡ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿ.
ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಕಾಂಜೀವರಂ ಎಂಬೋಸ್ ಸಾರಿ.
ವಾವ್.
ಈ ಸಲ ನಮಗೆ ಬಿಳಿ ಸೀರೆ ಫಸ್ಟ್ ತೋರಿಸ್ಬಿಡ್ತಾ ಇದ್ದೀನಿ.
ಹಾ ಹಾ ದಾರೆ.
ಮುಹೂರ್ತ ಸಾರಿ. ಎಲ್ಲಾರು ಆಲ್ ನಂಗೆ ಸಂತೋಷವಾಗಿ ನಗನಗ್ತಾ ಖುಷಿಯಾಗಿರ್ಲಿ ಅಂತ ಹೇಳ್ತಾ ನೋಡಿ, ಇದರ ಬೆಲೆ ಬಂದು ₹450.
Wow, super sir.
ಬಹಳ ಬಹಳ ಚೆನ್ನಾಗಿದೆ ಸಾರಿ ಮಾತ್ರ.
ಹಾ ಹಾ
ಲುಕ್ ಕೂಡ ಸೂಪರ್ ಆಗಿದೆ. ಇದು ಬಂದು ಕಾಂಜೀವರಂ ಎಂಬೋಸ್ ಅಂತ ಹೇಳ್ತೀವಿ.
ಪ್ರೈಸ್ 450.
450, 450. ನಿಮ್ ಬೆಲೆ ಯಾವ್ದೇ ಕಾರಣಕ್ಕೂ ಚೇಂಜ್ ಮಾಡಲ್ಲ.
ಅಂಡ್ ಆಬ್ವಿಯಸ್ಲಿ ಇದಕ್ಕೆ ಮೇಲೆ ನಮಗೆ 10% ಅಡಿಷನಲ್
ಟೆನ್ ಪರ್ಸೆಂಟ್ ಇಲ್ಲಿಂದ ಸ್ಟಾರ್ಟ್ ಆಗ್ಬಿಡುತ್ತೆ ಆಟೋಮೆಟಿಕ್ಲಿ. ಇಲ್ಲಿಂದ 10% ಡಿಸ್ಕೌಂಟ್ ಕೂಡ ನಿಮ್ಗೆ ಸ್ಟಾರ್ಟ್ ಆಗುತ್ತೆ. ಕಲರ್ಸ್, ಡಿಸೈನ್ಸ್ ಅಂತೂ ಸಖತ್ತಾಗಿದೆ.
ತುಂಬಾ ಜನ ಗೊತ್ತಿರುತ್ತೆ 10% ಇದ್ರೆ ಏನು ಅಂತ. ಗೊತ್ತಿಲ್ಲದೆ ಇರೋರಿಗೆ ಒಂದು ಚಿಕ್ಕ ವಿಷಯ ಹೇಳ್ಬಿಡ್ತೀನಿ. ಏನಪ್ಪಾ ಅಂದ್ರೆ ನೀವೇನಾದ್ರೂ ಮಿಕ್ಸ್ ಮ್ಯಾಚ್ ಮಾಡಿ ಯಾವ ಪ್ರೈಸ್ ಇಂದ ಅಂದ್ರೆ 450ಯಿಂದ ಅಪ್ ಟು 40,000 ಯಾವ ಸೀರೆ ಬೇಕಾದ್ರೂ ನೀವು ಮಿಕ್ಸ್ ಮ್ಯಾಚ್ ಮಾಡಿ ಮಿನಿಮಮ್ ಒಂದು 10 ಸೀರೆ ಪರ್ಚೇಸ್ ಮಾಡ್ಕೊಂಡ್ರಿ ಅಂದ್ರೆ ಇನ್ಸ್ಟೆಂಟ್ ಆಗಿ ನಿಮಗೆ 10% ಡಿಸ್ಕೌಂಟ್ಸ್ ಕೂಡ ಅವೈಲೇಬಲ್ ಇದೆ. ಇದು ಯಾವ್ದಾದ್ರು ಸೀರೆಗಳು ಇಷ್ಟ ಆಯ್ತು ಅಂದ್ರೆ ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಬ್ರೊಕೇಡ್ ಸಾರಿ. ಇದು ಒಂದು ಕಾಪರ್ ಬ್ರೊಕೆಡ್ ಅಂತ ಹೇಳ್ತೀವಿ. ಬಹಳ ಬಹಳ ಚೆನ್ನಾಗಿದೆ ಮೇಡಮ್. ಅಂದ್ರೆ ಫೋಲ್ಡಿಂಗ್ ನೋಡಕ್ಕೆ ಬಹಳ ಖುಷಿ ಆಗುತ್ತೆ. ಇದ್ರ ಬೆಲೆ ಬಂದು ₹500.
500.
₹500. 10 ಪೀಸ್ ಮೇಲೆ ತಗೊಂಡ್ರೆ ನಿಮ್ಗೆ ₹450 ಆಗ್ಬಿಡುತ್ತೆ.
450, ಸೂಪರು.
450. ನೋಡಿ, ಐಟಮ್ ಮಾತ್ರ ಸಖತ್ತಾಗಿದೆ, ಸೂಪರ್ ಐಟಮ್.
ಒಂದಕ್ಕಿಂತ ಒಂದು ಸೂಪರ್. ಗಿಫ್ಟಿಂಗ್ ಅಂತೂ beauty, Super madam.
the best collections.
ಬಂದರು ಬಾಚ್ಕೊಂಡ್ ತಗೊಂಡ್ ಹೋಗ್ತಾ ಇದಾರೆ ಮೇಡಮ್. ಸುಮ್ಮನೆ ನನ್ನ ಮಾತಿಗೆ ಹೇಳ್ತಾ ಇಲ್ಲ ಅಥವಾ ಇದು ಅಂತ ಹೇಳ್ತಾ ಇಲ್ಲ. ಇದು ಒಂಥರ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅಂತಾರೆ ನೋಡಿ, ಹಂಗೆ ಇದು ಲೇಟೆಸ್ಟ್ ವೆರೈಟಿ ಇದು ನೋಡಿ. ಸೂಪರ್ ಸಾರಿ, ಸಖತ್ತಾಗಿದೆ ಸೆಲೆಕ್ಷನ್.
ಸೊ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ನಿಮಗೆ ₹500 ಆಗಿರುತ್ತೆ. ಈ ಸ್ಯಾರಿಗಳೆಲ್ಲ ನಿಮಗೆ ಇಷ್ಟ ಆಯ್ತು ಅಂದ್ರೆ ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈಗ ನೆಕ್ಸ್ಟ್ ನಾನ್ ನಿಮಗೆ ತೋರಿಸ್ತಾ ಇದ್ದೀನಿ ₹650 ಅಲ್ಲಿ ಒಂದು ಬ್ಯೂಟಿಫುಲ್ ರಾ ಸಿಲ್ಕ್ ಬುಟ್ಟ.
ವಾವ್.
ಇದು ಬಂದು ರಾ ಸಿಲ್ಕ್ ಬುಟ್ಟ ಅಂತ. ಬಹಳ ಚೆನ್ನಾಗಿ ಸಾರಿ. ತುಂಬಾ ಗ್ರ್ಯಾಂಡು, ಬಟ್ಟೆ ಅಂತೂ ತುಂಬಾ ಸಾಫ್ಟ್ ಆಗಿ ಬರುತ್ತೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ರಾ ಸಿಲ್ಕ್ ಬುಟ್ಟ ಆಗಿದಾಗಿರುತ್ತೆ.
ಎಸ್, 650 ಮೇಡಮ್, ₹650.
ಏನ್ ಸರ್ ಪ್ರೈಸ್ ಇದು? 650.
ಇದರಲ್ಲೂ ಕೂಡ ನಿಮಗೆ 10% ಡಿಸ್ಕೌಂಟ್ ಕಾಮನ್ ಆಗಿ ಸಿಕ್ಕತ್ತೆ.
ಓಕೆ. ಆಹಾ.
ಸೆಲೆಕ್ಷನ್ಸ್ ಅಂತೂ ಸಖತ್ತಾಗಿದೆ ನೋಡಿ, ಒಂದಕ್ಕಿಂತ ಒಂದು ಸೂಪರ್.
ಸೊ ಫ್ರೆಂಡ್ಸ್, ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 650 ಆಗಿರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ರಾ ಸಿಲ್ಕ್ ಬುಟ್ಟ.
ಬಹಳ ಚೆನ್ನಾಗಿದೆ.
ಆಲ್ ಓವರ್ ಸ್ಯಾರಿ ನಮ್ಗೆ ಈ ಥರ ಬುಟಾಸ್ ಬರುತ್ತೆ. ನಿಮಗೆ ಕಾಂಟ್ರಾಸ್ಟ್ ಬ್ಲೌಸ್ ಅಂಡ್ ಪಲ್ಲು ಬರುತ್ತೆ.
ಎಸ್ ಮೇಡಮ್, ಸಖತ್ತಾಗಿದೆ ಮೇಡಮ್, ಒಂದಕ್ಕಿಂತ ಸೂಪರ್ ಐಟಮ್.
ಓಕೆನಾ? ಸೊ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಏನು ಮಾಡಬೇಕು ಅಂದರೆ ಧಾರಾಳವಾಗಿ ಬಂದು ಅಂಗಡಿಗೆ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಅಕಸ್ಮಾತ್ ಇನ್ ಕೇಸ್ ನಿಮ್ಮ ಕೈಲಿ ಬರೋಕ್ಕಾಗದೇ ಇರೋ ಸಿಚುವೇಶನ್ ಇದ್ದರೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಕೂಡ ಈ ನಮ್ಮ ಕಂಚಿ ಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಅವೈಲೇಬಲ್ ಇರುತ್ತೆ.
ಐಟಮ್ ಬಹಳ ಲೇಟೆಸ್ಟ್ ಆಗಿ ಸೇಲು ಕೂಡ ಸೇಲ್ ಮಾಡ್ತಾ ಇದೀನಿ ಇದನ್ನ.
ವಾವ್.
ಅಷ್ಟು ಚೆನ್ನಾಗಿ ಸೇಲ್ಸ್ ಇದೆ. ಕಸ್ಟಮರ್ಸ್ ಅಂತೂ ಬಂದ್ ಐಟಮ್ ಹಂಗಂಗೆ ಬಾಚ್ಕೊಂಡ್ ತಗೊಂಡೋಗ್ತಾರೆ. ಯಾಕಂದ್ರೆ ಗಿಫ್ಟ್ ಕೊಡಕ್ಕೆ ಎಷ್ಟ್ ಚೆನ್ನಾಗಿದೆ ಅಂತಂದ್ರೆ, ಏನ್ ನೋಡಿ, ಈಗ ಯಾವ್ದಾರ ಮದ್ವೆ ಫಂಕ್ಷನ್ಗೆ ಗಿಫ್ಟ್ ಕೊಡಕ್ ಹೋಗ್ತಾನೆ ಎಲ್ಲ ಸುಮ್ಮನೆ ಹತ್ರ ನೋಡಿ, ಹಿಂಗ್ ಹಿಡ್ಕೊಂಡು ಕಾರಲ್ಲಿ ಇಳಿದ್ಬಿಟ್ಟು ಕೆಳಗಡಿಕೆ ಹಿಂಗ್ ಕೈಯಲ್ಲಿ ಹಿಡ್ಕೊಂಡು ಒಂದ್ ಇನ್ವಿಟೇಷನ್ ಹಿಡ್ಕೊಂಡು ನೋಡಿ, ಹಿಂಗ್ ಹಿಡ್ಕೊಂಡು ಕೈಯಲ್ಲಿ ಇನ್ವಿಟೇಷನ್ ಹಿಡ್ಕೊಂಡು ಹೋಗಿ ಒಂದ್ ಇನ್ವಿಟೇಷನ್ ಒಂದ್ ಸೀರೆ ಆರಾಮಾಗಿ ಕೊಡೋದು.
ಹೌದು.
ಅದ್ದೂರಿಯಾಗಿದೆ, ಬಹಳ ಚೆನ್ನಾಗಿದೆ, ಬಟ್ಟೆನೂ ಚೆನ್ನಾಗಿದೆ.
ಎಸ್,
ಇದು ಆಕ್ಚುಲ್ ಆಗಿ ಇವೆಲ್ಲ ಲೇಟೆಸ್ಟ್ ವೆರೈಟೀಸ್ ನೋಡಿ. ಇದ್ರ ಬೆಲೆ ಬಂದು ₹650.
650. ಸೂಪರ್.
Yes madam,
so friends, ಇದು ನನ್ನ ಪರ್ಸನಲ್ ಫೇವ್ರೇಟ್. ಯಾಕಪ್ಪ ಅಂದರೆ ಈ ಸ್ಯಾರಿ ಕ್ವಾಲಿಟಿ ಕೂಡ ಆಗಲಿ ಮತ್ತು ಆ ಬ್ಯಾಗ್ ಪ್ಯಾಕೇಜಿಂಗ್ ಆಗಲಿ ಎಲ್ಲನೂ ನನಗೆ ತುಂಬಾ ಇಷ್ಟ.
ಸೂಪರ್ ಆಗಿದೆ ನೋಡಿ.
ಸರ್ ಹೇಳ್ದಂಗೆ it's best for gifting purpose, gifting ಪರ್ಪಸ್ಗೆ the best ಅಂತ ಹೇಳ್ಬೋದು. ಸೊ ಇವಾಗ ಕ್ರಿಸ್ಮಸ್ ಇದೆ, ತುಂಬ ಜನ ಗಿಫ್ಟ್ ಮಾಡಬೇಕು ಅಂತ ಪ್ಲಾನ್ಸ್ ಏನಾದರೂ ಇತ್ತು ಅಂದ್ರೂ ಕೂಡ ನೀವು ಧಾರಾಳವಾಗಿ ಬಂದು ಸೀರೆಗಳನ್ನ ಖರೀದಿ ಮಾಡ್ಕೊಂಡು ಹೋಗಿ.
ಕ್ವಾಲಿಟಿ ಅಂತೂ ಸೂಪರ್ ಕ್ವಾಲಿಟಿ ಮೇಡಮ್. ಕ್ವಾಲಿಟಿ ಬಗ್ಗೆ ಮಾತಾಡೋಗೆ ಇಲ್ಲ, ಅಷ್ಟು ಡಿಫ್ರೆಂಟ್ ಆಗಿದೆ ಕ್ವಾಲಿಟಿ.
ಎಸ್, ನಮ್ಮ ಕಂಚಿ ಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ best quality and best quantity ಕೂಡ ಅವೈಲೇಬಲ್ ಇರುತ್ತೆ. ಯಾರಿಗಾದ್ರೂ ಬೇಕು ಅಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಧಾರಾಳವಾಗಿ ಪರ್ಚೇಸ್ ಮಾಡ್ಕೊಬೋದು.
ಇದ್ರಲ್ಲಿ
ಕೇಳಿ, ಲೈಕ್ ಇವಾಗ ಸೀರೆ ಯಾವ್ದಾದ್ರು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ, ಅಂಗಡಿಗೆ ಬನ್ನಿ, ಆ ಸ್ಕ್ರೀನ್ ಶಾಟ್ನ ತೋರಿಸಿ, ಸೊ that ನಿಮಗೆ ಅವರೇ ಯಾವ ಸೀರೆ ಅಂತ ನೋಡಿ ತೆಗೆದು ಕೊಟ್ಬಿಡ್ತಾರೆ. ಸೊ ಅದರಲ್ಲಿರುವಂಥ ಎಲ್ಲ ಕಲೆಕ್ಷನ್ಸ್ಗಳು ಕೂಡ ತೋರಿಸ್ತೀರಾ.
ಮೊನ್ನೆ ಒಂದು ಯೂನಿಫಾರ್ಮ್ ಕೂಡ ಮಾಡಿಸ್ಕೊಟ್ಟೆ ಮೇಡಮ್. ಇದ್ರಲ್ಲಿ 100 ಪೀಸ್ ಒಂದೇ ಕಲರ್. ನೀವು ಯಾವ ಡಿಸೈನ್ ಅಲ್ಲಿ ಕೇಳಿದ್ರೆ ಯೂನಿಫಾರ್ಮ್ ಕೂಡ ಮಾಡಿಸ್ಕೊಡ್ತಾ ಇದ್ದೀವಿ.
ವಾ,
ಇದು ಮೊನ್ನೆ ರೀಸೆಂಟ್ ಆಗಿ ಇಲ್ಲಿ ನಮ್ಮ ಗಾಯತ್ರಿ ನಗರದಲ್ಲಿ ಧ್ಯಾನ್ ಅಂತ ಇದ್ದಾರೆ, ಅವ್ರಿಗೆ ಒಂದು 100 ಪೀಸ್ ಆರ್ಡರ್ ಮಾಡಿ ಕೊಡಿಸಿದ್ದೀನಿ ಅವ್ರಿಗೆ.
ಸೂಪರ್.
ಆಕ್ಚುಲಿ ಅವ್ರು ತಗೊಂಡ್ರು, ತುಂಬಾ ಚೆನ್ನಾಗಿದೆ ಇದು ಅವ್ರ ಮೊನ್ನೆ ಫಂಕ್ಷನ್ಗೋಸ್ಕರ ಅಂತ.
<laughs>
ಬಹಳ ಬಹಳ ಚೆನ್ನಾಗಿದೆ ಮೇಡಮ್.
ಓಕೆ, ಸೊ ಫ್ರೆಂಡ್ಸ್, ಬೇಕು ಅಂದ್ರೆ ಈ ಸೀರೆಗಳೆಲ್ಲ ಬಂದು ಪರ್ಚೇಸ್ ಮಾಡಿ.
ಮೇಡಮ್ ನೆಕ್ಸ್ಟ್ ನಾನು ನಿಮಗೆ ಸೇಮ್ 650 ರೇಂಜಲ್ಲೇ ಇನ್ನೊಂದು ವೆರೈಟಿ ಕೊಡ್ತಾ ಇದ್ದೀನಿ. ಬಹಳ ಲೇಟೆಸ್ಟ್ ಆಗಿರ್ತಕ್ಕಂಥ ವೆರೈಟಿ, ಸೂಪರ್ ಆಗಿದೆ ಸರ್ ಇದು.
ಓಕೆ, ವಾವ್.
ಕಟ್ ಮಾಡ್ಲಾ ಸರ್?
ನೋಡಿ, ನೆಕ್ಸ್ಟ್ ನಾನ್ ನಿಮಗೆ ತೋರಿಸ್ತಾ ಇದ್ದೀನಿ 650 ರೇಂಜ್ ಅಲ್ಲಿ.
ಓಕೆ.
ಇದು ಕೂಡ 650ನೇ ಬರುತ್ತೆ. ಇದೊಂದು ಪ್ಲೈನ್ ಸಾರಿ. ಬಾರ್ಡರ್ ಬಂದು ಒಂದ್ ಸೈಡ್ ಸ್ಮಾಲ್, ಒಂದ್ ಸೈಡ್ ಬಿಗ್ ಬರುತ್ತೆ. ಬಹಳ ಚೆನ್ನಾಗಿದೆ ಮೇಡಮ್, ಎಕ್ಸಲೆಂಟ್ ಲುಕ್. ಬಟ್ ಇದು ಗುಡ್ ಕ್ವಾಲಿಟಿ ಅಂತ ಹೇಳ್ತೀನಿ. ನಾನು ಹೇಳ್ತೀನಿ ಅದಕ್ಕಿಂತ ಬನ್ನಿ, ಫೀಲ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ನಾನು ಹೇಳಿದ್ರೆ ಕೆಲವರು ಅನ್ಕೋಬೋದು, ಅವ್ರ ಅಂಗಡಿ ಐಟಮ್ ಅವ್ರು ಹೇಳ್ತಾರೆ ಅಂತ. ಬಟ್ ಆಕ್ಚುಲಿ ನೀವು ಬಂದು ಫೀಲ್ ಮಾಡಿ, ಬಹಳ ಚೆನ್ನಾಗಿದೆ, ಅದ್ದೂರಿಯಾಗಿದೆ. ನಿಮಗೆ ಉಡ್ಲಿಕ್ಕೂ ಚೆನ್ನಾಗಿದೆ, ಕೊಡ್ಲಿಕ್ಕೂ ಚೆನ್ನಾಗಿದೆ.
ವಾವ್.
ಎರಡಕ್ಕೂ ಚೆನ್ನಾಗಿದೆ. ಬಹಳ ಲೇಟೆಸ್ಟ್ ವೆರೈಟಿ. ಕಲರ್ಸ್ಗಳು ನೋಡಿದ್ರಲ್ಲಿ ಸೂಪರ್ ಸೂಪರ್ ಕಲರ್ಸ್ ಬರುತ್ತೆ. ಒಂದಕ್ಕಿಂತ ಒಂದು ಸಖತ್ತ ಇದೆ ಕಲರ್ಸ್. ಕ್ವಾಲಿಟಿನೂ ಅಷ್ಟೇ, ನಿಮ್ಗೆ ನಾರ್ಮಲ್ ಕ್ವಾಲಿಟಿ ಅಲ್ಲ. ಇದೊಂದು ಮಿನಿ ಕಂಚಿ ಸಾರಿ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ ಸಾರಿ. ನೋಡಿ, ಇದೇ ರೇಂಜ್ ಅಲ್ಲಿ ಇದು ಇನ್ನೊಂದು ವೆರೈಟಿ. ಇದು ಬಂದು ಆರ್ನಿ ಸೀರೆ.
ಹ್ಮ್ ಹ್ಮ್
ಇದು ಕೂಡ ನಿಮ್ಗೆ ಅದೇ ರೇಂಜಲ್ಲೇ ಬರುತ್ತೆ ಮೇಡಮ್, 650 ರೇಂಜಲ್ಲಿ. ಇದು ಕೂಡ ಅದ್ದೂರಿಯಾಗಿ ಸೇಲ್ ಆಗಿದೆ ಮೇಡಮ್. ಸೇಲ್ಸ್ ತುಂಬಾ ಚೆನ್ನಾಗಿದೆ. ಕ್ಲಾತ್ ಸೂಪರ್ ಇದೆ ಇದು.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದು ಯಾವ ಏಜ್ ಕ್ಯಾಟಗರಿ ಅವರು ಕೂಡ ಯೂಸ್ ಮಾಡುವಂಥ ಸೀರೆಗಳಾಗಿರುತ್ತೆ.
ಹಂಗಾಗಿ ಹೌದು ಹೌದು,
ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 650 ರುಪೀಸ್ಗೆ the best ಅಂತ ಹೇಳ್ಬೋದು. ಬಾರ್ಡರು, ವಿತೌಟ್ ಬಾರ್ಡರ್ ಎಲ್ಲ ಥರ ಕಾಂಬಿನೇಷನ್ಸ್ ಕೂಡ ಅವೈಲೇಬಲ್ ಇದೆ. ಆರ್ನಿ ಸಿಲ್ಕ್ ಕೂಡ ಚೆನ್ನಾಗಿದೆ.
ಎಷ್ಟೇ ಕಲರ್ಸ್ ಬೇಕಾ ನಿಮಗೆ ಸಿಕ್ಬಿಡುತ್ತೆ ನೋಡಿ. ಇದೆಲ್ಲ ಬಂದು 650 ರೇಂಜಲ್ಲಿ ಮೇಡಮ್.
ಪರ್ಫೆಕ್ಟ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಬಂದು ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ನಿಮಗೆ ತೋರಿಸ್ತೇನೆ ಸಾಫ್ಟಿ ಸಾರಿ.
ಹಾಂ ಸರ್.
ಆಕ್ಚುಲಿ ಈ ಸಾಫ್ಟಿ ಮುಂಚೆ ನಾನು 550, 600 ಕೂಡ ಸೇಲ್ ಮಾಡಿದ್ದೀನಿ.
ಆಹಾ.
ಈಗ ರೇಟ್ ಕೂಡ ಜಂಪ್ ಆಗಿದೆ, ಕಸ್ಟಮರ್ಸ್ ಕೂಡ ಗೊತ್ತಿದೆ ಅದು.
ಎಸ್.
ಹಾಗಾಗಿ ನಾನೇನು ತುಂಬಾ ಜಾಸ್ತಿ ನಿಮಗೆ ಮಾರ್ತಾ ಇಲ್ಲ, ಜಸ್ಟ್ 700 ರುಪೀಸಿಗೆ ಕೊಡ್ತಾ ಇದ್ದೀನಿ.
ಹ್ಞೂ. ವಾವ್.
₹700 ಅಂದ್ರೆ ಇದರಲ್ಲಿ 10 ಡಿಸೈನ್ಸ್ ಕೊಡ್ತೀನಿ.
Super sir.
700 rupees ಅಲ್ಲಿ 10 ಡಿಸೈನ್ಸ್ ಬರುತ್ತೆ.
ಹಾಂ.
ಎಲ್ಲಾ ವೆರೈಟೀಸ್ ಕಲರ್ ಸಿಕ್ಕತ್ತೆ ನಿಮ್ಗೆ ನೋಡಿ. ಇದ್ರ ಬೆಲೆ ಬಂದು S,
So all time favourite, market trend ಅಂತಲೇ ಹೇಳ್ಬೋದು ನಮ್ಮ ಸಾಫ್ಟಿ ಸಿಲ್ಕ್. ಯಾರಿಗಾದ್ರೂ ಬೇಕು ಅಂದರೆ ಈ ಸೀರೆಗಳನ್ನ ಖರೀದಿ ಮಾಡ್ಕೊಳ್ಳಿ, ಬರೀ 700 ರೂಪಾಯಿ.
ಪ್ರೀಮಿಯರ್ ಕ್ವಾಲಿಟಿ ಕೂಡ.
ಮೇನ್ ವಿಷಯ ಅದು. ಎಸ್, ಕ್ವಾಲಿಟಿ ಚೆಕ್ ಮಾಡ್ತಾ ಇದ್ದೀನಿ.
ಹೌದು ನೋಡಿ,
ಕ್ವಾಲಿಟಿ ಬಂದ್ಬಿಟ್ಟು ಸೂಪರ್ ಆಗಿದೆ. ಮತ್ತೆ ಈ ಕಡೆ ನೀವು ನೋಡ್ತಾ ಇದ್ರೆ ಪೀಕಾಕ್ ಪ್ಯಾಟರ್ನ್ಸ್ ಎಲ್ಲ ಮಾಡಿದ್ರೆ, ನೀವು ಅಂಗಡಿಗೆ ಬಂದು ನೀವು ಸೀರೆ ನಾವು ಟಚ್ ಮಾಡಿ ಫೀಲ್ ಮಾಡಿ ನೋಡಬೇಕಾದ್ರೆ ಗೊತ್ತಾಗುತ್ತೆ. ಸೊ ಇದೆಲ್ಲ ಬೇಕು ಅಂದರೆ ಬರೀ 700 ರುಪೀಸ್ಗೆ the best collections. ಬಂದು ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಕಲರ್ಸ್ಗಳು ಅಬ್ಸರ್ವ್ ಮಾಡ್ಬೋದು ನೀವು, ಒಂದಕ್ಕಿಂತ ಒಂದು ಸೂಪರ್, ಎಲ್ಲ ಪೇಸ್ಟಲ್ ಕಲರ್ಸ್. ಅದ್ರ ಜೊತೆಗೆ ಫ್ರೆಶ್ ಸ್ಟಾಕ್ ಕೊಡ್ತಾ ಇದೀನಿ. ಈಗ ಸಾಫ್ಟಿ ಸೀರೆನೇ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದಾರೆ, ಬಟ್ ನಾನು ಕ್ವಾಲಿಟಿಲಿ ಮಾತ್ರ ನಿಮ್ಗೆ ಯಾವುದೇ ಕಾರಣಕ್ಕೂ ಒಂದು ಚೂರ್ ಮೋಸ ಮಾಡಲ್ಲ.
ಹೌದು. ಎಸ್.
ಸೂಪರ್ ಆಗಿ ಕೊಡ್ತೀನಿ ಕ್ವಾಲಿಟಿ.
ಯಾ, ಕ್ವಾಲಿಟಿ ಅಂದರೆ ನಮ್ಮ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ the best ಅಂತಲೇ ಹೇಳ್ಬೋದು. ಆ್ಯಂಡ್ ಮೈನ್ ವಿಷಯ ಹೇಳ್ಬಿಡ್ತೀನಿ, ಎಷ್ಟೋ ಜನ ಬಂದ್ಬಿಟ್ಟು ಇಲ್ಲಿ ಬಂದೆ, ಮಾರ್ಕೆಟಿಗೆ ಬಂದೆ, ಯಾ ಮಾರಿದೆ, ಆ ಥರ ಎಲ್ಲ ಇರುತ್ತೆ. ಬಟ್ ಇಲ್ಲಿ ನೀವು ಬಂದ್ರಿ ಅಂದರೆ ನಿಮಗೆ ಖಂಡಿತ ಆ ಫೀಲೇ ಬರೋದಿಲ್ಲ.
ಹೌದು ಹೌದು ಹೌದು.
You won't regret. ನೀವು ಬಂದ್ರಿ ಅಂದರೆ ನಿಮಗೆ ಖಂಡಿತ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಓಕೆ, ಒಂದೊಳ್ಳೆ ಸೀರೆಗಳನ್ನ ಖರೀದಿ ಮಾಡ್ಕೊಂಡು ಹೋದ್ವಿ ಅಂತ. ಇನ್ ಕೇಸ್ ನಿಮಗೆ ಬೇರೆ ಅಂಗಡಿಗೆ ಹೋಗಿ ಪ್ರೈಸ್ ವೇರಿ ಆದ್ರೂ ಈ ಕ್ವಾಲಿಟಿಗೂ ಆ ಕ್ವಾಲಿಟಿದು ಖಂಡಿತ ದೊಡ್ಡ ಡಿಫರ್ ಇರುತ್ತೆ. ನೀವು ಬಂದು ಚೆಕ್ ಮಾಡಿ ನೀವು ಪರ್ಚೇಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಈ ಸ್ಯಾರಿಗಳೆಲ್ಲ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದೀನಿ ಒಂದು ಟರ್ನಿಂಗ್ ಬಾರ್ಡರ್ ಅಲ್ಲಿ ಬ್ಯೂಟಿಫುಲ್ ಸಾರಿ.
ಹಾಂ
ಇದ್ರ ಬೆಲೆ ನಿಮ್ಗೂ ಕೂಡ ಆಲ್ಮೋಸ್ಟ್ ಎಲ್ಲ ಖರೀದಿ ಮಾಡಿರ್ತಾರೆ, ನಿಮ್ಗೂ ಗೊತ್ತಿರ್ತದೆ. ನಾನ್ ನಿಮಗೆ ಕೊಡ್ತಾ ಇದೀನಿ ಒಂದು ಸೂಪರ್ ಬೆಲೆ, ಬರೀ ₹800 ಕೊಡ್ತಾ ಇದೀನಿ ಸರ್.
ಹಾಂ ಹಾಂ. 800 ರೂಪಾಯಿನಾ?
₹800 ತಗೊಂಡೋಗಿ ಅಷ್ಟೇ, ಖುಷಿ ಖುಷಿಯಾಗೊಡಿ
<laughs> ತಗೊಂಡೋಗಿ. ಎಸ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಬರೀ 800 ರುಪೀಸ್ಗೆ ದ ಬೆಸ್ಟ್ ಕಲೆಕ್ಷನ್ಸ್ ಇದೆಲ್ಲ.
ಅಷ್ಟೇ. ಮಸ್ತಾಗಿದೆ, ತುಂಬಾ ಚೆನ್ನಾಗಿ ಕಾಣುತ್ತೆ.
ಸೊ ಆಲ್ಮೋಸ್ಟ್ ನಮಗೆ ಈ ಸೀರೆ ಬಂದ್ಬಿಟ್ಟು ತುಂಬಾನೇ ಈಸಿಯಾಗಿ ಪ್ಲೀಟ್ ಮಾಡುವಂಥ ಸೀರೆಗಳಾಗಿರುತ್ತವೆ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಈ ಪ್ರೈಸ್ಗೆ ಇದು ಡೆಫಿನೆಟ್ಲಿ ವರ್ತಿ ಅಂತ ಹೇಳ್ತೀನಿ. ಯಾರಿಗಾದ್ರೂ ಈ ಸೀರೆಗಳು ಇಷ್ಟ ಆಯಿತು ಅಂದರೆ ಬಂದು ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ ಸರ್.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದೀನಿ ಒಂದು ಬಿಗ್ ಬಾರ್ಡ್ರು, ಒಂದ್ ಸೈಡ್ ಬಿಗ್, ಒಂದ್ ಸೈಡ್ ಸ್ಮಾಲ್ ಬಾರ್ಡ್ರು.
ಹಾಂ ಹಾಂ
ಬಾಡಿ ಓವರ್ ಆಲ್ ಬುಟ್ಟ ಬರುತ್ತೆ. ಪಲ್ಲು ಬಂದು ಫ್ಯಾನ್ಸಿ ಪಲ್ಲು ಮೇಡಮ್ ಇದು. ಇದ್ರ ಬೆಲೆ ಬಂದು ₹1000.
1000 ರುಪೀಸಾ?
1000 ರುಪೀಸ್.
ಸೂಪರು.
ಸಖತ್ತಾಗಿದೆ ಮೇಡಮ್ ಸೆಲೆಕ್ಷನ್ ಅಂತ. ಬಹಳ ಬಹಳ ಚೆನ್ನಾಗಿದೆ, ಲೇಟೆಸ್ಟ್ ಆಗಿದೆ, ಡಿಫ್ರೆಂಟ್ ಆಗಿದೆ, ವೆರೈಟಿನೇ ಲೇಟೆಸ್ಟ್ ಇದು ನೋಡಿ. ಇದ್ರ ಬೆಲೆ ಬಂದು ₹1000.
ಸೊ ಫ್ರೆಂಡ್ಸ್, ಬರೀ 1000 ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಬಿಗ್ ಬಾರ್ಡರ್ ಸ್ಯಾರೀಸ್ಗಳು, ಆಲ್ ಓವರ್ ಸ್ಯಾರಿ ನಮಗೆ ಈ ಥರ ಬುಟ್ಟಗಳು ಕೂಡ ಬರ್ತವೆ. ಬ್ಯೂಟಿಫುಲ್ ಆಗಿದೆ. ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಬಂದು ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ನಮಗೆ ಸಿಗುವಂಥದ್ದೇ ಕ್ರೇಪ್ ಸಿಲ್ಕ್ ಸ್ಯಾರಿ.
ಹೌದು ನೋಡಿ, ನೆಕ್ಸ್ಟ್ ಇದೇ ಬೆಲೆನಲ್ಲೇ ₹1000 ರೇಂಜ್ ಅಲ್ಲೇ ಕ್ರೇಪ್ ಸಿಲ್ಕ್ ಸಾರೀಸ್ ಇದು.
ಹಾಂ ಹಾಂ ಎಸ್, ಕ್ರೇಪ್ ಸಿಲ್ಕ್ ಬಂದ್ಬಿಟ್ಟು ಇವಾಗ ಮತ್ತೆ ಟ್ರೆಂಡಲ್ಲಿ ಇದೆ. ಆಲ್ ಟೈಮ್ ಫೇವ್ರೇಟ್ ಅಲ್ಲ ಸರ್ ಇದು?
ಹೌದು, yes madam, all time favourite.
So ready to go.
ಜೊತೆ Trend ಕೂಡ ಹಾಗೆ ಇದೆ, ಜೊತೆ ಇದು ಕ್ಲಾತ್ ಕೂಡ ಹಾಗೆ ಬರುತ್ತೆ. ಸೂಪರ್ ಕ್ವಾಲಿಟಿ ಅಂತ ಹೇಳ್ಬೋದು ಇದು. ಅಷ್ಟು ಚೆನ್ನಾಗಿದೆ ವೆರೈಟಿ ಇದು. ಇದ್ರ ಬೆಲೆನೂ ಕೂಡ ನಿಮ್ಗೆ ₹1000. ನಿಮ್ಗೆ ಈ ಕ್ರೇಪಲ್ಲಿ ಮೇಡಮ್ ಅಂದ್ರೆ ಸುಮಾರು ಒಂದು 4ರಿಂದ 5 ಡಿಸೈನ್ ತೋರಿಸ್ತೀನಿ ಇವಾಗ.
ಓಕೆ,
ನೋಡ್ತಾ ಬರ್ಬೋದು ನೀವು. ನೋಡಿ, ಇದರಲ್ಲಿ ಕಲರ್ಸ್ ಪ್ಲೈನ್ ಅಲ್ಲಿ ಮಸ್ತ್ ಕಲರ್ಸ್ ಇದೆ ಮೇಡಮ್ ಪ್ಲೈನ್ ಅಲ್ಲಿ ನೋಡಿ.
ಸೊ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನನಗೆ ಪರ್ಸ್ನಲ್ ಆಗಿ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ತುಂಬಾನೇ ಇಷ್ಟ, because easy to wear. Like ಎಲ್ಲಾದ್ರೂ ಹೊರಗಡೆ ಹೋಗ್ತೀವಿ ಅಂದ್ರೆ ಟಕ್ ಅಂತ ಪ್ಲೀಟ್ಸ್ ಎಲ್ಲ ರೆಡಿ ಆಗಿಬಿಡುತ್ತೆ, ಕುತ್ಕೊಂಡು ಹುಟ್ಕೊಂಡು ಹೋಗ್ಬೇಕು ಅನ್ನೋದು ಇದಿಲ್ಲ.
ಹೌದು, ಆರಾಮಾಗಿ ಉಡ್ಬೋದು
ಸೊ ಆದ್ರಿಂದನೇ ಈ ಸ್ಯಾರೀಸ್ಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ. ಇದರಲ್ಲಿ ಮೇಡಮ್ ಅಂದ್ರೆ ಇದೇ ₹1000 ರೇಂಜ್ ಅಲ್ಲಿ ಈ ಚೆಕ್ಸ್ ಕೂಡ ಬರುತ್ತೆ,
ಎಸ್, ಚೆಕ್ಸ್ ಸಖತ್ತಾಗಿದೆ ಸರ್.
ಚೆಕ್ಸ್ ಬರುತ್ತೆ ಇದೇ ಬೆಲೆನಲ್ಲಿ.
ಚೆಕ್ಸ್ ಅಲ್ಲಿ ಕೂಡ ನಿಮಗೆ ಆಂಟಿಕ್ ಬಾರ್ಡರ್ ಕೂಡ ಇದೆ. ಲೈಕ್ ಕಾಪರ್ ಬಾರ್ಡರ್ ಬೇಕಂದ್ರೆ ಕಾಪರ್ ಬಾರ್ಡರ್, ಆರ್ ಎಲ್ಸ್ ಗೋಲ್ಡ್ ಅಲ್ಲಿ ಬೇಕಂದ್ರೆ ಗೋಲ್ಡ್ ಇದೆ.
ಹೌದು,
ಯಾವ್ದು ಬೇಕಾದ್ರೂ ಬಂದು ಪರ್ಚೇಸ್ ಮಾಡ್ಕೋಬಹುದು.
ಎರಡು ತರ ಗೋಲ್ಡ್ ಕಾಪರ್ ಎರಡು ತರ ಸಿಕ್ಕತ್ತೆ.
ಹಾ
ನಾನ್ ನಿಮ್ಗೆ ಏನಕ್ಕೆ ಅಂತಂದ್ರೆ ಎಲ್ಲಾ ಪ್ಯಾಟರ್ನ್ಸ್ ತೋರ್ತಾನೆ. ಕ್ರೇಪ್ ಅಲ್ಲಿ ಎಷ್ಟು ಪ್ಯಾಟರ್ನ್ ಬರುತ್ತೆ ಅಷ್ಟು ಪ್ಯಾಟರ್ನ್ ನಿಮಗೆ ತೋರ್ಸೋಣ ಅಂತ ನೋಡಿ. ಇದೆಲ್ಲ ಬಂದು ನಿಮ್ಗೆ ₹1000 ಇದು ಕೂಡ.
ಎಸ್,
ನಿಮ್ಗೆ ಯಾವ್ದಾರು ಲೈಕ್ ಬೇಕಾದ್ರೆ ಸ್ಕ್ರೀನ್ ಶಾಟ್ ಮಾಡಿ ಕಳ್ಸಿದ್ರು ಕೂಡ ನಾವು ಡುಂಜೋ ಮಾಡಿ ಕಳ್ಸ್ಕೊಟ್ಬಿಡ್ತೀವಿ ನಿಮ್ಗೆ.
ಹಾ ಹಾ
ಇದ್ರ ಬೆಲೆ ನಿಮ್ಗೆ ₹1000 ಆಗುತ್ತೆ. ನೋಡಿ, ಇದು ಬಿಟ್ಟು ನೆಕ್ಸ್ಟ್ ಕ್ರೇಪ್ ಅಲ್ಲೇ ಇನ್ನೊಂದು ಬುಟ್ಟ ಐಟಮ್ ಬರುತ್ತೆ ಮೇಡಮ್. ಇದು ಬುಟ್ಟ
ವಾವ್, ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳು ಬಂದಿದೆ ಸರ್ ಕ್ರೇಪ್ ಅಲ್ಲಿ.
ಸಖತ್ತಾಗಿದೆ ನಮ್ಮ ಸೆಲೆಕ್ಷನ್ಸ್ ಈ ಸಲ ತುಂಬಾ ಚೆನ್ನಾಗಿ. ಇದು ₹100 ಜಾಸ್ತಿ ಆಗುತ್ತೆ.
1100.
ಹೌದೌದು, ಯಾಕಂದ್ರೆ ಬುಟ್ಟ ಬರುತ್ತಲ್ವಾ, ಸ್ವಲ್ಪ ಗ್ರ್ಯಾಂಡ್ ಇರೋದು ₹100 ಜಾಸ್ತಿ ಆಗುತ್ತೆ.
ಹೌದೌದು.
ವೆರೈಟಿ ಮಾತ್ರ ಬಹಳ ಚೆನ್ನಾಗಿದೆ ಮೇಡಮ್. ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ಸೂಪರ್ ಸೂಪರ್ ಐಟಮ್ಸ್. ಇನ್ನೂ ಒಂದು ಐಟಮ್ ಕೊಡ್ತಾ ಇದೆ ನೋಡಿ ಈಗ, ಇದು ಇನ್ನೂ ಮಸ್ತ್ ಐಟಮ್ ನೋಡಿ.
ಅರೆ ವಾ, ಎಸ್,
ಇದು ಕೂಡ ₹1000, ₹1000 ಮೇಡಮ್.
1000 ರೂಪಾಯಿ. ಡಿಫ್ರೆಂಟ್ ಆಗಿದೆ ಸರ್ ಕ್ಲಾತ್.
ಹಾ, ಇಲ್ಲಿ ಈಗ ತೋರಿಸಿರೋದ್ರಲ್ಲಿ ಒಂದೇ ಒಂದು ಐಟಮ್ ಮಾತ್ರ ₹100 ಜಾಸ್ತಿ ಇದೆ ಅಷ್ಟೇ, ಆ ಬುಟ್ಟ ಇರೋದೊಂದು. ಇನ್ ಮಿಕ್ಕಿದ ನಮಗೆ 1000 ಮೇಡಮ್.
Okay, super.
Excellent item ಕೊಡ್ತೀನಿ, ನಿಮ್ಗೆ ಇಷ್ಟ ಆಗೋ ಥರ ಐಟಮ್ ಕೊಡ್ತೀನಿ. ಬನ್ನಿ, ಖರೀದಿ ಮಾಡಿ, ಖುಷಿ ಖುಷಿಯಾಗಿ ತಗೊಂಡೋಗಿ ಸಂತೋಷವಾಗಿ ಹಬ್ಬಗಳನ್ನ ಮದುವೆಗಳನ್ನ ಖುಷಿ ಖುಷಿಯಾಗಿ ಮಾಡಿ ಅಂತ ಹೇಳಿ.
<laughs> ಸೊ ಫ್ರೆಂಡ್ಸ್, 1000 ರುಪೀಸಲ್ಲಿ ಇಷ್ಟೊಂದು ವೆರೈಟಿ ಕೊಟ್ಟಿದ್ದಾರೆ. ನಾನು ಆರಂಭದಿಂದ ತೋರಿಸಿರ್ತೀನಿ. 250ಯಿಂದ 1000 ರುಪೀಸ್ ತನಕ ಇರುವಂಥ ಡಿಫ್ರೆಂಟ್ ಡಿಫ್ರೆಂಟ್ ಸೀರೆಗಳೆಲ್ಲ ಇದಾಗಿರ್ತವೆ. ಸೊ ಇದೆಲ್ಲ ಬೇಕು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ಈಗ ನೋಡಿ, ಅಲ್ಲ ಇವತ್ತಿನ ವಿಡಿಯೋ ಇಂಟ್ರೊಡ್ಯೂಸ್ ಮಾಡಲಿಲ್ಲ.